ಎಲ್ರಿಗೂ ನಮಸ್ಕಾರ, welcome back to my channel. Gruhalakshmi Yojana ಹದಿನಾರನೇ ಕಂತಿನ ಹಣ ಸಂಕ್ರಾಂತಿ ಹಬ್ಬದ ದಿನ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೇ ಸ್ಪಷ್ಟನೆಯನ್ನು ಕೊಟ್ಟಿದ್ದರು. ಬಟ್ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ? ಹಾಗಾದರೆ ಯಾವಾಗ ಬಿಡುಗಡೆ ಮಾಡ್ತಾರೆ? ಇವಾಗ ನೀವು ನೋಡಿರ್ಬೋದು, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ಗೆ ಆ ಒಂದು ಆಕ್ಸಿಡೆಂಟು ಕೂಡ ಆಗಿದೆ. ಅದ್ರ ಬಗ್ಗೆ ಅವರು ಏನು ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಕೊಡೋ ಸಿಚುಯೇಷನಲ್ಲೂ ಇಲ್ಲ. ಯಾವುದೇ ಮೀಡಿಯಾದವರಾದರೂ ಕೂಡ ಕೇಳೋದಕ್ಕೂ ಸಾಧ್ಯ ಇಲ್ಲ ಇಂಥ ಟೈಮಲ್ಲಿ. ಹಾಗಾದರೆ ಈ ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ, ಇದೇ ತಿಂಗಳಲ್ಲಿ ಬರುತ್ತೋ ಇಲ್ವೋ, ಯಾವಾಗ ಬರುತ್ತೆ, ಎಲ್ಲ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣಕ್ಕೆ ಆಲ್ಮೋಸ್ಟ್ ಟೂ ಮಂತಿಂದನೂ ಕೂಡ ಫಲಾನುಭವಿಗಳು ವೆಯ್ಟ್ ಮಾಡ್ತಾನೆ ಇದ್ದಾರೆ. ಡಿಸೆಂಬರಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಯಾಕಂದರೆ ಇದು ನವಂಬರ್ ಹಣ, ಹದಿನಾರನೇ ಕಂತಿನ ಹಣ ಬಂದು ನವಂಬರ್ ಹಣ, ಹಾಗಾಗಿ ಡಿಸೆಂಬರಲ್ಲಿ ಕೊಡಬೇಕಾಗಿತ್ತು, ಡಿಸೆಂಬರಲ್ಲಿ ಕೊಡಲಿಲ್ಲ. ಹದಿನೈದನೇ ಕಂತಿನ ಹಣ ಮಾತ್ರನೇ ಕೊಟ್ಟರು. ಸೊ ಆ ತಿಂಗಳಲ್ಲಿ ನಾನು ಕೂಡ ಹೇಳಿದ್ದೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಜನವರಿನಲ್ಲಿ ಬರ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಜನವರಿನಲ್ಲೂ ಕೂಡ ಮೊದಲನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಮೊದಲನೇ ವಾರದಲ್ಲೂ ಕೂಡ ಬಿಡುಗಡೆ ಆಗಲಿಲ್ಲ. ಇನ್ನು ಸಂಕ್ರಾಂತಿ ಹಬ್ಬದಷ್ಟರಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೇ ತಿಳಿಸ್ಕೊಟ್ಟಿದ್ರು. ನಾವು ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಹಣನೂ ಕೂಡ ಟ್ರೆಜರಿಗೆ ಕೊಟ್ಟಾಗಿದೆ, ಇನ್ನು ಹಣ ಬರಬೇಕಷ್ಟೇ ಅಂತಲೇ ಕೂಡ ತಿಳಿಸಿದ್ರು. ಬಟ್ ಆದರೆ ಸಂಕ್ರಾಂತಿ ಹಬ್ಬದ ದಿನ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ವೆಯ್ಟ್ ಮಾಡಿದ್ದು, ಫಲಾನುಭವಿಗಳು ಬರಲೇ ಇಲ್ಲ. ಕೊನೆಗೂ ಕೂಡ ಸಂಕ್ರಾಂತಿ ಹಬ್ಬ ಮುಗಿದು ಈಗ ಟೂ ಡೇಸು ಕೂಡ ಆಯಿತು, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣ ಯಾರೊಬ್ರಿಗೂ ಕೂಡ ಜಮಾ ಆಗಿಲ್ಲ. ಬೇ ಒಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ ನಮ್ಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು, ಬಟ್ ಅದು ಪ್ರೂಫ್ ಏನೂ ಇಲ್ಲ. ಹಣ ಬಂದಿದೆ ಅಂತ ನಂಬೋದಕ್ಕೆ ಖಂಡಿತವಾಗ್ಲೂ ಪ್ರೂಫ್ ಏನಿಲ್ಲ. ಸೊ ಹಾಗಾಗಿ ಇನ್ನೂ ಹಣ ಬಿಡುಗಡೆ ಆಗಿಲ್ಲ. ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ನು ಕೂಡ ಯಾರೂ ಕೂಡ ಕೇಳೋದಕ್ಕೂ ಆಗಲ್ಲ, ಮೀಡಿಯಾದವರು ಕೂಡ ಪ್ರಶ್ನೆ ಮಾಡೋಕ್ಕಾಗಲ್ಲ. ಯಾಕಂದರೆ ಅವ್ರಿಗೂ ಕೂಡ ನೀವು ನೋಡಿರ್ತೀರ, ಗೊತ್ತೇ ಇರುತ್ತೆ ಆಕ್ಸಿಡೆಂಟ್ ಆಗಿದೆ. ಇವಾಗ ಅವರಿರೋ ಸಿಚುಯೇಷನಲ್ಲಿ ಈ ಥರ ಕೇಳಿದ್ರು ಕೂಡ ತಪ್ಪಾಗುತ್ತೆ. ಸೊ ಹಾಗಾಗಿ ಸರ್ಕಾರದಿಂದ ಲೇಟೆಸ್ಟಾಗಿ ಏನೂ ಕೂಡ ಅಪ್ಡೇಟ್ ಬಂದಿಲ್ಲ, ಇವತ್ತೇ ಬಿಡುಗಡೆ ಮಾಡ್ತೀವಿ, ಈಗಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಹಣಕಾಸು ಇಲಾಖೆಯಿಂದ ಹಣ ಮಾತ್ರ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೇ ತಿಳಿಸ್ಕೊಟ್ಟಿದ್ದಾರೆ. ಸೊ ಯಾವಾಗ ಬೇಕಿದ್ರೂ ಕೂಡ ಹಣ ಬರ್ಬೋದು. ಇವತ್ತು ಹದಿನಾರನೇ ತಾರೀಕಾಗಿರೋದ್ರಿಂದ ಒಂದು ಇಪ್ಪತ್ತನೇ ತಾರೀಕಷ್ಟರಲ್ಲೋ ಅಥವಾ ಆಲ್ಮೋಸ್ಟ್ ಈ ತಿಂಗಳು ಒಂದು ಮೂವತ್ತನೇ ತಾರೀಕಷ್ಟರಲ್ಲಿ ಬರೋ ಚಾನ್ಸಸ್ ಇದೆ. ಹೇಳೋಕ್ಕಾಗಲ್ಲ, ಇವತ್ತೇ ಬರುತ್ತೆ ನಾಳೆ ಬರುತ್ತೆ. ಇವಾಗ ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಆಗ್ಬೋದು, ಸಂಜೆನೇ ಬರ್ಬೋದು. ಹಣ ಬಿಡುಗಡೆ ಆಗಿದೆ ಅಂತ ಹೇಳಿದ್ರಲ್ಲ, ಸೊ ಹಾಗಾಗಿ ಆಲ್ಮೋಸ್ಟ್ ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ಬರ್ಬೋದು ಅಂತ ಅನಿಸುತ್ತೆ. ನೋಡೋಣ, ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತು ಅಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇನ್ನೂ ಕೂಡ ಯಾರೊಬ್ರಿಗೂ ಕೂಡ ಹದಿನಾರನೇ ಕಂತಿನ ಹಣ ಬಂದಿಲ್ಲ. ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ಬರೋ ಚಾನ್ಸಸ್ ಇದೆ. ಇವಾಗ ಇವರು ಈ ತಿಂಗಳು ಕೊಡಲಿಲ್ಲ ಅಂದರೆ ಹದಿನಾರು, ಹದಿನೇಳು, ಹದಿನೆಂಟು ಮೂರು ಕಂತಿನ ಹಣ ಕೊಡಬೇಕಾಗುತ್ತೆ. ಯಾವಾಗ ಕೊಡ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಸದ್ಯಕ್ಕೆ ಅಟ್ಲೀಸ್ಟ್ ಹದಿನಾರನೇ ಕಂತಿನ ಹಣನಾದರೂ ಈ ತಿಂಗಳಲ್ಲಿ ಹಾಕಿದರೆ ಫಲಾನುಭವಿಗಳಿಗೆ ಎಷ್ಟೋ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಒಂದು ಕಡೆ ಆದರೆ ಅನ್ನಭಾಗ್ಯ ಯೋಜನಾ ಹಣ ಸೆಪ್ಟೆಂಬರಿಂದ ಯಾರಿಗೂ ಕೂಡ ಬಂದಿಲ್ಲ. ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ ಈ ತಿಂಗಳು ಸೇರಿದರೆ ಜನವರಿ ಐದು ತಿಂಗಳ ಹಣ ಬರಬೇಕು. ಅದ್ರ ಬಗ್ಗೆ ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಅಪ್ಡೇಟ್ ಬರ್ತಾ ಇಲ್ಲ. ಈಗ ಬರ್ತಾ ಇಲ್ಲದೆ ಇರೋದನ್ನ ನೋಡಿದರೆ ಒಂದು ಕಡೆ ಅನಿಸುತ್ತೆ ಕ್ಯಾನ್ಸಲ್ ಆಗಿರ್ಬೋದೇನೋ, ಇನ್ನು ಮುಂದೆ ಕೊಡಲ್ವೇನೋ, ಹೀಗೇ ಮುಂದಿನ ತಿಂಗಳು ಮುಂದಿನ ತಿಂಗಳು ಆವಾಗ ಇವಾಗ ಅಂದ್ಕೊಂಡು ಹೀಗೆ ಕ್ಲೋಸ್ ಮಾಡಿಬಿಡ್ತಾರೇನೋ ಅಂತಲೂ ಕೂಡ ಅನಿಸುತ್ತೆ.
ನೋಡೋಣ, ಏನಾದರೂ ಆಹಾರ ಇಲಾಖೆಯಿಂದನೂ ಕೂಡ ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಬಂತಂದರೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಈ ತಿಂಗಳು ಏನಾದರೂ ಕೊಡಲಿಲ್ಲ ಅಂದರೆ ಮುಂದಿನ ತಿಂಗಳಿಗೆ ಮೂರು ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣ, ಐದು ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಬರಬೇಕು. ಎಷ್ಟು ಹಣ ಬರುತ್ತೆ, ಇಷ್ಟು ಬಿಡುಗಡೆ ಮಾಡಿದರೆ ಫಲಾನುಭವಿಗಳಿಗೆ ತುಂಬ ಹಣ ಬರಬೇಕಾಗುತ್ತೆ. ಬಟ್ ಸರ್ಕಾರ ಯಾವುದೇ ರೀತಿಯಾದಂಥ ಲೇಟೆಸ್ಟ್ ಅಪ್ಡೇಟ್ ಇನ್ನೂ ಕೊಟ್ಟಿಲ್ಲ. ಗೃಹಲಕ್ಷ್ಮಿ ಯೋಜನೆ ಹಣದಾಗಲಿ ಅಥವಾ ಅನ್ನಭಾಗ್ಯ ಯೋಜನೆ ಹಣದಾಗಲಿ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಹದಿನಾರನೇ ಕಂತಿನ ಹಣ ಆಲ್ಮೋಸ್ಟ್ ಈ ತಿಂಗಳಲ್ಲಿ ಬರ್ಬೋದು. ಹೇ ನಾ ಹೇಳ್ದಾಗೆ ಇವತ್ತೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ತಿಂಗ್ಳು ಎಂಡ್ ಅಷ್ಟರಲ್ಲಿ ಖಂಡಿತವಾಗ್ಲೂ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಾಗೆ ಅನ್ನಭಾಗ್ಯ ಯೋಜನೆ ಹಣದ ಅಪ್ಡೇಟ್ ಆಯಿತು. ಈ ಒಂದು ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಯಿತು ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.